ನಿಮ್ಮೆಲ್ಲರ ಜಾತಿ ಹೆಣ್ಣು. ನಾರಾಯಣ ಗುರುಗಳು ಎಷ್ಟೋ ದೇವಸ್ಥಾನಗಳಲ್ಲಿ ಕನ್ನಡಿಯನ್ನು ಇಟ್ಟಿದ್ರಂತೆ. ಕನ್ನಡಿ ಅಂತಂದ್ರೆ ನಿನ್ನನ್ನ ನೀನೆ ಅರಿ. ಹೆಣ್ಣು ಮಕ್ಕಳಿಗೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ಉತ್ತರ ಕರ್ನಾಟಕದಲ್ಲಿ ಬಸವಣ್ಣ ಕ್ರಾಂತಿ ಮಾಡಿ ಹೆಣ್ಣು ಮಕ್ಕಳಿಗೆ ಧ್ವನಿಯನ್ನ ಕೊಟ್ಟ ಹಾಗೆ ಕರಾವಳಿ ಕರ್ನಾಟಕದಲ್ಲಿ ಹೆಣ್ಣಿನ ಶೋಷಣೆಯನ್ನ ಕೊನೆ ಮಾಡಿ ನಿನ್ನನ್ನ ನೀನು ಅರಿಯವ ಅಂತ ಯಾರಾದ್ರೂ ಒಂದು ಕ್ರಾಂತಿಯನ್ನ ಮಾಡಿದ್ರೆ ಅದು ಶ್ರೀ ಶ್ರೀ ನಾರಾಯಣ ಗುರುಗಳು ಮಾತ್ರ. ಪ್ರತಿದಿನ ನೀವು ಕನ್ನಡಿ ಮುಂದೆ ನಿಂತ್ಕೊಂಡಾಗ ಶ್ರೀ ನಾರಾಯಣ ಗುರುಗಳ ಮಾತುಗಳನ್ನ ನೆನಪು ಮಾಡ್ಕೊಳ್ಳಿ. ಯಾರೇ ಅವಮಾನ ಮಾಡಲಿ, ಯಾರೇ ಅಪಮಾನ ಮಾಡಲಿ, ಯಾರೇ ಅಪಹಾಸ್ಯ ಮಾಡಲಿ, ತಲೆ ಕೆಡಿಸ್ಕೋಬಾರ್ದು. ನಿನ್ನ ಶಕ್ತಿ ಇದೆಯಲ್ಲ, ನಿನ್ನ ಒಳಗಿನ ಧ್ವನಿ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾದಂತ ಧ್ವನಿ. ಅದೇ ನಿಮ್ಮ ಶಕ್ತಿ. ಮುಂದೆ ಹೋರಾಟ ಮಾಡಬೇಕು, ಮುಂದೆ ಹೆಜ್ಜೆ ಇಡಬೇಕು. ಇದು ಶ್ರೀ ಶ್ರೀ ನಾರಾಯಣ ಗುರುಗಳ ಸಂದೇಶ ಇಡೀ ಹೆಣ್ಣು ಕುಲಕ್ಕೆ, ಇಡೀ ಹೆಣ್ಣು ಸಮುದಾಯಕ್ಕೆ, ಇಡೀ ಮಹಿಳಾ ಸಮುದಾಯಕ್ಕೆ. ನಿಮ್ ಜೊತೆ ಯಾವಾಗಲೂ ಸದಾ ನಿಮ್ಮ ಧ್ವನಿಯಾಗಿ ನಿಮ್ಮ ಜೊತೆ ಜೊತೆಯಲ್ಲಿ ನಿಂತ್ಕೊಳ್ತೀನಿ ಅಂತ ಹೇಳ್ತಾ ನನ್ನ ಕರೆದಂತ ಇಡೀ ನಾರಿ ಶಕ್ತಿಗೆ, ಈಡಿಗ ಸಮುದಾಯದ ಇಡೀ ನಾರಿ ಶಕ್ತಿಗೆ ನಾನು ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ತೆ. ನಮಸ್ತೆ.